Audio Jungle.
ನಮಸ್ಕಾರ, ಪಾಲಿಟಿ ಫ್ರಮ್ ಲಾಸ್ಟ್ ಪೇಜಸ್ ತರಗತಿಗಳಿಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಈಗಾಗಲೇ ನಾವು part twenty two, twenty one, twenty ಮೂರು ಭಾಗಗಳನ್ನು ಪಾಲಿಟಿ ಫ್ರಮ್ ಲಾಸ್ಟ್ ಪೇಜಸ್ ನೋಡ್ತಾ ಇದ್ದೀವಿ. ಈಗ ಭಾಗ ಸಂಖ್ಯೆ ಹತ್ತೊಂಬತ್ತನ್ನು ನೋಡೋಣ. ಅದಕ್ಕೆ ಸಂಕೀರ್ಣ ಅಂತೇಳಿ ಹೆಸರು ಕೊಡಲಾಗಿದೆ. ನಿಮಗೆಲ್ಲ ವಿಚಿತ್ರ ಆಗ್ಬೋದು, ರಾಷ್ಟ್ರಪತಿಗಳು ಮತ್ತು ಗವರ್ನರ್ಗಳು ಯಾರನ್ನಾದರೂ ಕೊಲೆ ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡಬಹುದೇ? ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರು ಯಾವುದಾದ್ರೂ ಕ್ರಿಮಿನಲ್ ಕ್ರಮಗಳ ಕ್ರಮಗಳನ್ನ ಕೈಗೊಂಡ ನಂತರ ಅವರನ್ನ ಜೈಲಿಗೆ ಹಾಕಬಹುದೇ ಎಂಬ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಅಂತ ನಿಮಗೆ ಕೇಳಿದ್ರೆ, ಆರ್ಟಿಕಲ್ ಫೋರ್ಟೀನ್ ಕಾನೂನಿನ ಎದುರು ಸರ್ವರು ಸಮಾನರು ಅಂತ ತಿಳ್ಕೊಂಡು ನೀವು ಏನಂತ ಹಾಕ್ತೀರಿ? ಅವನು ರಾಷ್ಟ್ರಪತಿ ಇರಲಿ ಅಥವಾ ರಾಜ್ಯಪಾಲನಿರಲಿ, ಅವನನ್ನು ಬಂಧಿಸ್ತಾರೆ, ಜೈಲಿಗೆ ಹಾಕ್ತಾರೆ ಅಂತೇಳಿ. ಬಟ್ ಆ ಥರ ಇಲ್ಲ. ಸಂವಿಧಾನದಲ್ಲಿರ್ತಕ್ಕಂತಹ ಆರ್ಟಿಕಲ್ಸ್ಗಳು ಬೇರೆನೇ ಹೇಳುತ್ತೆ. ಅದು ಯಾವುದು ಏನು ಎಂಬುದ್ರ ಬಗ್ಗೆ ಡಿಸ್ಕಸ್ ಮಾಡೋದೇ ಇವತ್ತಿನ ತರಗತಿಯ ವಿಶೇಷವಾಗಿದೆ. ನಾವು ಆರ್ಟಿಕಲ್ ವೈಸ್ ಡಿಸ್ಕಷನ್ ಮಾಡ್ತಾ ಹೋಗೋಣ. Article three sixty one clause one ಪ್ರಕಾರ the president and governor is not answerable to the court of law with regard to the discharge of their official functions. ರಾಷ್ಟ್ರಪತಿಯಾಗಲಿ ಅಥವಾ ರಾಜ್ಯಪಾಲನಾಗಲಿ ತನ್ನ ಅಧಿಕಾರಾವಧಿಯಲ್ಲಿ ಏನೆಲ್ಲಾ ಅಧಿಕಾರವನ್ನ ಚಲಾಯಿಸ್ತಾನೋ ಅದನ್ನ ಅವನು ನ್ಯಾಯಾಲಯಕ್ಕೆ ಜವಾಬ್ದಾರನಲ್ಲ. ಅವನು ಚಲಾಯಿಸಿರ್ತಕ್ಕಂತಹ ಅಧಿಕಾರವನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದು, ಆದರೆ ಅವನು ಅದಕ್ಕೆ ಜವಾಬ್ದಾರನಲ್ಲ. ಇಲ್ಲಿ ಬಹಳ ಸೂಕ್ಷ್ಮತೆ ಇದೆ, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಅವನು ಯಾವುದೋ ಒಂದು ಸಂವಿಧಾನದ ಅಲ್ಲಿ ತೊಂಬತ್ತೊಂಬತ್ತನೇ ತಿದ್ದುಪಡಿಯನ್ನ ಮಾಡಿದ, ನ್ಯಾಷನಲ್ ಜುಡಿಷಿಯಲ್ ಅಪಾಯಿಂಟ್ಮೆಂಟ್ ಕಮಿಟಿಯನ್ನ ಜಾರಿಗೆ ತಂದ, ತೊಂಬತ್ತೊಂಬತ್ತು ತಿದ್ದುಪಡಿ ಆಯಿತು. ಇದರ ವಿರುದ್ಧ ಕೋರ್ಟಿಗೆ ಹೋಗಲಾಯಿತು, ಈ ಒಂದು ತಿದ್ದುಪಡಿಯನ್ನ ನಲ್ ಅಂಡ್ ವೈಡ್ ಮಾಡಲಾಯಿತು. ಆದರೆ ಇದನ್ನ ಇದಕ್ಕೆ ಸಹಿ ಹಾಕಿರ್ತಕ್ಕಂತಹ ರಾಷ್ಟ್ರಪತಿಯ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಲು ಬರುವುದಿಲ್ಲ, ಅದಕ್ಕೆ ಅವನು ಜವಾಬ್ದಾರನೂ ಕೂಡ ಅಲ್ಲ ಅಂತಕ್ಕಂಥದ್ದು Article three sixty one clause one ಹೇಳುತ್ತೆ. ಹಾಗಾದ್ರೆ ಮುಂದಿನ ಆರ್ಟಿಕಲ್ಸ್ಗಳು ಏನ್ ಹೇಳುತ್ತೆ ಅಂತ ನೋಡೋಣ. Article three sixty one clause two ಏನ್ ಹೇಳುತ್ತೆ? ಬಹಳ important. No criminal actions be initiated against the president or governor so long as they remain in the office. ರಾಷ್ಟ್ರಪತಿ ಮತ್ತು ಗವರ್ನರ್ಗಳು ಅಧಿಕಾರದಲ್ಲಿದ್ದಾಗ ಯಾವುದೇ ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡತಕ್ಕದ್ದಲ್ಲ. ನೋಡಿ ಎಷ್ಟು ಅದ್ಭುತ ಅಲ್ಲ? ಒಬ್ಬರನ್ನ ಕೊಲೆ ಮಾಡಿದ್ರು ಕೂಡ ಅವ್ರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನ ಹಾಡೋದಕ್ಕೆ ಹಾಕೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಅದನ್ನು ಹೇಳ್ತಕ್ಕಂಥ article article three sixty one clause two ಹೇಳುತ್ತೆ. ಎಂತಹ ಪರಮಾಧಿಕಾರವನ್ನ ರಾಷ್ಟ್ರಪತಿ ಮತ್ತು ಗವರ್ನರ್ಗೆ ನೀಡಲಾಗಿದೆ.
ಇದನ್ನ ಸಂತೋಷ್ ಹೆಗಡೆ ಅವರು ಬಹಳ ಚೆನ್ನಾಗಿ ಬರೀತಾರೆ. ನಿಮಗೆಲ್ಲ ಗೊತ್ತಿದೆ, ಕರ್ನಾಟಕದಲ್ಲಿ ಲೋಕಾಯುಕ್ತರಾಗಿ ಕೆಲಸ ಮಾಡಿದವರು. King does not do mistakes ಅಂತ ಹೇಳ್ತಾರೆ ಅವರು. King does not king does not do mistakes ಅಂತ. ರಾಜನಾದವನು ಯಾವತ್ತೂ ಕೂಡ ತಪ್ಪನ್ನ ಮಾಡುವುದಿಲ್ಲ. ಇದೆಲ್ಲಿಂದ ಬಂದಿದೆ ಅಂದ್ರೆ ಬ್ರಿಟನ್ ದೇಶದಿಂದ ಬಂದಿರತಕ್ಕಂತಹ ಬಳುವಳಿ ಇದು. ರಾಜನಾದವನು ತಪ್ಪು ಮಾಡುವುದಿಲ್ಲ, ಹಾಗಾಗಿ ಅವನನ್ನ ಕ್ರಿಮಿನಲ್ ಮೊಕದ್ದಮೆಗೆ ಹೂಡಲು ಬರುವುದಿಲ್ಲ ಮತ್ತು ಅವನನ್ನು ಜೈಲಿಗೂ ಕೂಡ ಹಾಕಲು ಬರುವುದಿಲ್ಲ. ಸಂವಿಧಾನದ Article three sixty one clause two ಹೇಳುತ್ತೆ. ಮುಂದಿನ ಆರ್ಟಿಕಲ್ ತಿಳ್ಕೊಳ್ಳೋಣ. Article three sixty one clause three ಏನ್ ಹೇಳುತ್ತೆ ಅಂದ್ರೆ, no civil proceedings can be initiated against the President or Governor after the expiry of the two months notice period. ಯಾವ ತರ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಕ್ ಬರೋದಿಲ್ಲೋ, ಅದೇ ರೀತಿಯಾಗಿ ಸಿವಿಲ್ ಮೊಕದ್ದಮೆಗಳನ್ನು ಕೂಡ ಹೂಡೋದಕ್ಕೇನು ಕೂಡ ಪ್ರೆಸಿಡೆಂಟ್ ಮತ್ತು ಗವರ್ನರ್ ಮೇಲೆ ಬರೋದಿಲ್ಲ. ಯಾವಾಗ ಬರುತ್ತೆ ಅಂದ್ರೆ ಅವರಿಗೆ ಮುಂಚಿತವಾಗಿ ಎರಡು ತಿಂಗಳ ನೀವು ನೋಟಿಸ್ ಅನ್ನ ಕೊಡಬೇಕು. ಎರಡು ತಿಂಗಳ ನೋಟಿಸ್ ಅನ್ನ ಕೊಡಬೇಕು. ಅಷ್ಟರಲ್ಲಿ ಅವರು ಉತ್ತರವನ್ನ ಕೊಡೋದಕ್ಕೆ ಅವಕಾಶ ಇದೆ. ಕೊಡ್ಲಿಲ್ಲ ಅಂದ್ರೆ ಅವರ ವಿರುದ್ಧ ಸಿವಿಲ್ ಪ್ರೊಸೀಡಿಂಗ್ಸ್ ಅನ್ನ ಇನಿಷಿಯೇಟ್ ಮಾಡಬಹುದು ಹೊರತಾಗಿ ನೇರವಾಗಿ ಅವ್ರ ಮೇಲೆ ಸಿವಿಲ್ ಪ್ರೊಸೀಡಿಂಗ್ಸ್ ಅನ್ನ ಹೂಡೋದಕ್ಕೆ ಬರೋದಿಲ್ಲ. ಆದ್ರೆ ಕ್ರಿಮಿನಲ್ ಅಂತೂ ಹೂಡಕ್ಕೆ ಬರೋದಿಲ್ಲ ಅವರ ಅಧಿಕಾರದಲ್ಲಿ ಇರುವವರೆಗೆ. ಎಂತಹ ಅದ್ಭುತವಾಗಿರ್ತಕ್ಕಂಥ ಅಧಿಕಾರವನ್ನ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರು ಹೊಂದಿದ್ದಾರೆ. ಅದನ್ನ ಅನುಭವಿಸಬೇಕಾಗಿತ್ತಂದ್ರೆ ನಾವು ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಾಗಬೇಕು ಅಂತ ಹೇಳಿ ನಿಮಗೆ ಮೋಟಿವೇಶನ್ ಆಗ್ಬೇಕು, ಅದಕ್ಕೆ ಹೇಳಿದೆ ನಾನು. ಓಕೆ, ಇನ್ಮೇಲೆ Article three sixty one clause four ಏನ್ ಹೇಳುತ್ತೆ ಅಂದ್ರೆ, no process for arrest or imprisonment of President or Governor shall be issued during the term of office. ಅವರು ಎಲ್ಲಿಯವರೆಗೆ ತಮ್ಮ ಅಧಿಕಾರಾವಧಿಯಲ್ಲಿ ಇರ್ತಾರೋ ಅಲ್ಲಿಯವರೆಗೆ ಅವರ ವಿರುದ್ಧ ಬಂಧನ ಮಾಡಲು ಮತ್ತು ಅವರನ್ನ ಜೈಲಿನಲ್ಲಿ ಇಡಲು ಅವಕಾಶಗಳು ಇರುವುದಿಲ್ಲ, ಹಾಕೋದಕ್ಕೆ ಅವಕಾಶ ಇಲ್ಲ ಅಂತ ಕೇಳ್ತಾ ಹೇಳುವ Article three sixty one clause four, three sixty one clause one, two, three, four ನೀಟಾಗಿ ಬರೆದಿಟ್ಕೊಳ್ಳಿ. ಇಂಥ ಪ್ರಶ್ನೆಗಳನ್ನ ಯು ಪಿ ಎಸ್ ಸಿ ಪ್ರಿಲಿಮ್ಸ್ ಅಲ್ಲಿ ಕೇಳಲಾಗುತ್ತೆ. ನೆಕ್ಸ್ಟ್ ಹೋಗೋಣ. ತ್ರೀ ಸಿಕ್ಸ್ಟಿ ಒನ್ ಬಿ ಬಹಳ important. U P S C ಈಗಾಗಲೇ ಟೂ ತೌಸಂಡ್ ನೈನ್ಟೀನ್ ದಲ್ಲಿ ಕ್ವಶನ್ ಆಗಿದೆ. ಲಾಭದಾಯಕ ರಾಜಕೀಯ ಹುದ್ದೆಗೆ ನೇಮಕಕ್ಕೆ ಅನರ್ಹತೆ, ಆಫೀಸ್ ಆಫ್ ಪ್ರಾಫಿಟ್ ಅಂತ ಕರಿತೀವಿ ಇದನ್ನು. ಒಬ್ಬ ಎಂ ಪಿ ಅಥವಾ M L A Article one nought two clause one, Article one ninety one clause one ಪ್ರಕಾರ ಯಾವುದೇ ಲಾಭದಾಯಕ ಹುದ್ದೆಯನ್ನ ಹೊಂದತಕ್ಕದ್ದಲ್ಲ. ಎಂ ಎಲ್ ಎ ಮತ್ತು ಎಂ ಪಿಗಳು ಯಾವುದೇ ಲಾಭದಾಯಕ ಹುದ್ದೆಯನ್ನ ಹೊಂದತಕ್ಕದ್ದಲ್ಲ.
ಓಕೆ, ಹಾಗಾದ್ರೆ ಈ ಲಾಭದಾಯಕ ಹುದ್ದೆ ಅಂದ್ರೆ ಏನು? ಡೆಫಿನಿಷನ್ ಡೆಫಿನಿಷನ್ ಅನ್ನ ಸಂವಿಧಾನದಲ್ಲಿ ಉಲ್ಲೇಖಿಸಿರುವುದಿಲ್ಲ, ಸಂವಿಧಾನದಲ್ಲಿ ಉಲ್ಲೇಖಿಸಿರುವುದಿಲ್ಲ. ಸಂವಿಧಾನದಾಗ ಬರೀ ಏನ್ ಹೇಳ್ತಾರೆ ಅಂದ್ರೆ one nought two clause one, one ninety one clause one ಪ್ರಕಾರ ಎಂ ಎಲ್ ಎ ಆದವರು, ಎಂ ಪಿ ಆದವರು ರಾಜಕೀಯ ಹುದ್ದೆಗೆ, ಲಾಭದಾಯಕ ರಾಜಕೀಯ ಹುದ್ದೆಗೆ ಆಫೀಸ್ ಆಫ್ ಪ್ರಾಫಿಟ್ ಅನ್ನ ಹೊಂದತಕ್ಕದ್ದಲ್ಲ ಅಂತ ಹೇಳ್ತು. ಹಾಗಾದ್ರೆ ಲಾಭದಾಯಕ ಹುದ್ದೆಗಳು ಯಾವುದು ಅಂತೇಳಿ ಹುಡುಕಿದ್ರೆ ಎಲ್ಲಿಲ್ಲ, ಸಂವಿಧಾನದಲ್ಲಿ ಅದರ ಉಲ್ಲೇಖನ ಇಲ್ಲೇ ಇಲ್ಲ. ಆದರೆ ನ್ಯಾಯಾಲಯದಲ್ಲಿ ಆಗಿರ್ತಕ್ಕಂಥ ಹಲವಾರು ತೀರ್ಪುಗಳಿಂದ ಇದನ್ನ ವ್ಯಾಖ್ಯಾನಿಸಲಾಗಿದೆ. ಮೊಟ್ಟ ಮೊದಲ ಬಾರಿಗೆ ಹತ್ತೊಂಬತ್ ನೂರ ಅರವತ್ನಾಲ್ಕರಲ್ಲಿ ಬಿಹಾರಿ ಲಾಲ್ ಪ್ರಕರಣದಲ್ಲಿ ಈ ನಿರ್ಧಾರಣ ಅಂಶಗಳನ್ನ ಪಟ್ಟಿ ಮಾಡಲಾಗಿದೆ. ಇಂಥ ಕ್ವಶನ್ಸ್ಗಳು I A S ಮತ್ತು ಕೆ ಎ ಎಸ್ ಪ್ರಿಲಿಮ್ಸ್ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು ಕೇಳ್ತಾನೆ. ನೈನ್ಟೀನ್ ಸಿಕ್ಸ್ಟಿ ಫೋರ್ ಬಿಹಾರಿ ಲಾಲ್ ಪ್ರಕರಣದಲ್ಲಿ ಯಾವ ಯಾವ ಅಂಶಗಳನ್ನ ಮುಂದಿಟ್ಟುಕೊಂಡು ಲಾಭದಾಯಕ ಹುದ್ದೆ ಅಂತೇಳಿ ನಿರ್ಣಯಿಸುವುದಕ್ಕೆ ಅವಕಾಶವನ್ನ ಮಾಡಿಕೊಳ್ಳಲಾಯಿತು ಅಂತಕ್ಕಂಥ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾದ್ರೆ ಆ ಒಂದು ಐದು ಅಂಶಗಳನ್ನ ತಾವು ಬೈಪಾಟ್ ಮಾಡಬೇಕು. ಇಲ್ಲಿ ನೀಟಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬಿಹಾರಿ ಲಾಲ್ ಪ್ರಕರಣದಲ್ಲಿ ಪಟ್ಟಿ ಮಾಡಲಾಗಿರ್ತಕ್ಕಂತಹ ನಿರ್ಧಾರಣ ಅಂಶಗಳಲ್ಲಿ ಒಂದನೇದು, ಆ ಒಂದು ಕಚೇರಿಗೆ ಕೇಂದ್ರ ಅಥವಾ ರಾಜ್ಯ ಸರ್ಕಾರ ನೇಮಕಾತಿ ಪ್ರಾಧಿಕಾರಿ ಆಗಿದ್ದರೆ, ನಾವು ಉದಾಹರಣೆ ತಿಳ್ಕೊಳ್ಳೋಣ. ಆ ಒಂದು ಕಚೇರಿ ಉದಾಹರಣೆಗೆ ಒಂದು I A S ಅಥವಾ ಕೆ ಎ ಎಸ್ ಆದ್ರೆ ಅಂದ್ರೆ ನೀವು ಡಿ ಸಿ ಅಥವಾ ಅಸಿಸ್ಟೆಂಟ್ ಕಮಿಷನರ್ ಆಗ್ತೀರಿ. ಇವ್ರು ಎಲ್ಲಿಂದ ನೇಮಕ ಆಗ್ತಾರೆ? ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ನೇಮಕಾತಿ ಆಗ್ತಾರೆ. ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ನೇಮಕಾತಿ ಆಗ್ತಾರೆ. ಹಿಂಗ ನೇಮಕಾತಿ ಆಗಿದ್ರಂದ್ರೆ ಅವರು ಆಫೀಸ್ ಆಫ್ ಪ್ರಾಫಿಟ್ ದಲ್ಲಿ ಬಂದ್ರು ಅಂತ ಅರ್ಥ. ಒಂದನೇ ಅಂಶ ಗೊತ್ತಾಯ್ತಾ? ಆ ಕಚೇರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೇಮಕಾತಿ ಪ್ರಾಧಿಕಾರ ಆಗಿದ್ದರೆ. ಎರಡನೇದು, ಆ ಹುದ್ದೆಗಳನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ತೆಗೆದು ಹಾಕುತ್ತಿದ್ದರೆ, ನೋಡಿ ಈಗ I A S ಮತ್ತು ಕೆ ಎ ಎಸ್ ಮಾಡಿ ಡಿ ಸಿ ಎಸ್ ಸಿ ಆದ್ರೆ ನಿಮ್ಮನ್ನ ತೆಗೆದು ಹಾಕ್ತಕ್ಕಂಥ, ರಿಮೂವ್ ಮಾಡ್ತಕ್ಕಂಥ ಅಧಿಕಾರ ಯಾರಿಗೆ ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕಿದೆ. ಸೊ that ಇದು ಕೂಡ ಆಫೀಸ್ ಆಫ್ ಪ್ರಾಫಿಟ್. ಇನ್ನು ಮೂರನೇದೇನಂದ್ರೆ, ಆ ಹುದ್ದೆಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ವೇತನ ನಿರ್ಧರಿಸುತ್ತಿದ್ದರೆ, ನೀವೀಗ ಪಿ ಡಿ ಒ ಆಗ್ತೀರಪ್ಪ ಅಥವಾ ಹೌದಾ, ಪಿ ಡಿ ಒ ಆಗ್ತೀರಿ ಅಥವಾ ಗ್ರೂಪ್ ಸಿ ಆಗ್ತೀರಿ ಅಥವಾ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ದಲ್ಲಿ ಏನೋ ಒಂದು ಇನ್ಸ್ಪೆಕ್ಟರ್ ಆಗ್ತೀರಿ. ನಿಮಗೆ ವೇತನವನ್ನು ಯಾರು ಕೊಡ್ತಾರೆ? ಕೇಂದ್ರ ಸರ್ಕಾರ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ದಲ್ಲಿ ಆದ್ರೆ ಅಂದ್ರೆ ಕೇಂದ್ರ ಸರ್ಕಾರ ವೇತನ ಕೊಡ್ತದ. ಪಿ ಡಿ ಒ ಆದ್ರೆ ಅಂದ್ರೆ ರಾಜ್ಯ ಸರ್ಕಾರ ನಿಮಗೆ ವೇತನ ಕೊಡ್ತದ. ಹಂಗ ವೇತನ ನಿರ್ಧರಿಸ್ತಾರಲ್ಲ, ಅದನ್ನು ಕೂಡ ಲಾಭದಾಯಕ ಹುದ್ದೆ ಅಂತ ಕರಿತೀವಿ ನಾವು. ಇನ್ನು ನಾಲ್ಕನೇದೇನಂದ್ರೆ, ವೇತನವನ್ನ ಯಾವ ನಿಧಿಯಿಂದ ಪಾವತಿಸುತ್ತಾರೆ? ನಿಮಗೆ Consolidated Fund of India, Consolidated Fund of State ಅಂತ ಬರ್ತವೆ, ಕಾಂಟಿಜೆನ್ಸ್ ಫಂಡ್ ಆಫ್ ಇಂಡಿಯಾ ಅಂತ ಬರ್ತವೆ, ಕಾಂಟಿಜೆನ್ಸ್ ಫಂಡ್ ಆಫ್ ಸ್ಟೇಟ್ ಅಂತ ಬರ್ತವೆ, ಇನ್ನೊಂದು ಪಬ್ಲಿಕ್ ಅಕೌಂಟ್ ಅಂತ ಇದೆ. ಈ ತರ ಮೂರು ಫಂಡಿಂಗ್ ಸಿಸ್ಟಮ್ ನಮ್ಮಲ್ಲಿ ಬರ್ತವೆ. ಯಾವ ಒಂದು ನಿಧಿಯಿಂದ ವೇತನವನ್ನು ಅವರಿಗೆ ಪಾವತಿಸ್ತಾರೆ, ಅದರ ಆಧಾರದ ಮೇಲೆ ಲಾಭದಾಯಕ ಹುದ್ದೆ ಯಾವುದು ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಕೊನೆಯದು ಯಾವ್ದಂದ್ರೆ, ಆ ಹುದ್ದೆಯಿಂದ ಯಾವ ಅಧಿಕಾರ ಸಿಗುತ್ತದೆ, ನಿಮ್ಮ ನೇಮಕ ಮಾಡಿದ ತಕ್ಷಣ, ಡಿ ಸಿ ಆಗಿ ನೇಮಕ ಮಾಡಿದ ತಕ್ಷಣ ನಿಮ್ಗೆ ಎಂತ ಅಧಿಕಾರ ಸಿಗ್ತದೆ? ಅದರ ಆಧಾರದ ಮೇಲೆ ಒಂದು ಲಾಭದಾಯಕ ಹುದ್ದೆ ಯಾವುದು ಅಂತೇಳಿ ಹತ್ತೊಂಬತ್ ನೂರ ಅರವತ್ನಾಲ್ಕನೇ ಇಸ್ವಿಯಲ್ಲಿ ಬಿಹಾರಿ ಲಾಲ್ ಪ್ರಕರಣದಲ್ಲಿ ಈ ಅಂಶಗಳನ್ನ ಪಟ್ಟಿ ಮಾಡಲಾಗಿದೆ. ಇಂಥ ಪ್ರಶ್ನೆಗಳನ್ನ ಪ್ರಿಲಿಮ್ಸ್ ಅಲ್ಲಿ ಕೇಳ್ತಾರೆ. ನೀವೇನ್ ಮಾಡ್ತೀರಿ? ಪಾಲಿಟಿ ಫ್ರಮ್ ಫಸ್ಟ್ ಪೇಜ್ ತಿಳ್ಕೊಂಡು fundamental rights, fundamental duties, D P S P, ಸಂವಿಧಾನದ ಪೀಠಿಕೆ, ಹಿಸ್ಟಾರಿಕಲ್ ಬ್ಯಾಕ್ ಗ್ರೌಂಡ್, ಹದಿನೆಂಟುನೂರ ಏನೋ ಅವೆಲ್ಲ ಆಕ್ಟ್ಸ್ ಅದಾವಲ್ಲ, ಕೌನ್ಸಿಲ್ ಆಕ್ಟ್ಸ್ಗಳು ಬೈಪಾಟ್ ಮಾಡಿರ್ತೀರಿ. ಲಾಸ್ಟ್ ಬರ್ಗುಟಿಗೆ ಟೈಮ್ ಮುಗಿದಿರ್ತೈತಿ, ಇದನ್ನ ನಾವು ಓದೇ ಇಲ್ಲ ಅಂತ ಹೊರಗೆ ಬರ್ತೀರಿ. ಪಾಲಿಟಿಯಲ್ಲಿ ಹದಿನೈದಕ್ಕೆ ಹದಿನೈದು ಮಾರ್ಕ್ಸ್ ತಗೊಳ್ಳೋರಿಗೆ ಅಟನ ಪಾಠ ಮಾಡೋದು ಇದು. Out of out fifteen fifteen ತಗೋತಿರಲ್ಲ, ಅವರಿಗೆ ಒಟ್ಟು ಬಿಡ್ತಕ್ಕದ್ದಲ್ಲ. ಈ ಅಂಶಗಳನ್ನ ನಿಮಗೆ ಕೇಳಬಹುದು. ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ, ಹಂಗಾದ್ರೆ ಪಾರ್ಲಿಮೆಂಟ್ ಒಂದು P D Act nineteen fifty nine ಅಂತಿದೆ. Parliament Prevention of Disqualification of nineteen fifty nine ಪ್ರಕಾರ ಕೆಲವೊಂದು ಹುದ್ದೆಗಳಿಗೆ ಈ ಲಾಭದಾಯಕ ಏನು ಆಫೀಸ್ ಆಫ್ ಪ್ರಾಫಿಟ್, ಲಾಭದಾಯಕ ಹುದ್ದೆಯ ಒಂದು ಏನು ಇವುಗಳಿಂದ ಏನ್ ಮಾಡಿದೆ ಅಂದ್ರೆ ವಿನಾಯಿತಿಯನ್ನು ನೀಡಿದೆ. ಅದು ಯಾವ್ದಾವ್ದು ಹುದ್ದೆಗಳು? ಮಂತ್ರಿ. ನೋಡಿ, ಎಂ ಪಿ ಆದವನು ಅಥವಾ ಎಂ ಎಲ್ ಎ ಆದವನು ಏನಾಗ್ಬೋದು? ಮಂತ್ರಿ ಆಗಬಹುದು, ತೊಂದರೆ ಇಲ್ಲ, ಅದು ಲಾಭದಾಯಕ ಹುದ್ದೆ ಅಲ್ಲ. ಅವನು ವಿರೋಧ ಪಕ್ಷದ ನಾಯಕ ಆಗಬಹುದು. ಓಕೆ, ಅದೇ ರೀತಿ ಆಡಳಿತ ಪಕ್ಷದ ನಾಯಕ ಆಗ್ಬೋದು ಅವನು. ಅವನು ಸ್ಪೀಕರ್ ಆಗಬಹುದು ಎಂ ಪಿ ಅಥವಾ ಎಂ ಎಲ್ ಎ ಆದವನು. ಇವುಗಳಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಹಂಗೆ ಪಟ್ಟಿ ಮಾಡಿದೆ ಹಲವಾರು ವಿಷಯಗಳನ್ನ ನಾನು ಐದಾರು ಅಷ್ಟೇ ಸುಮ್ಮನೆ ತಮ್ಮ ಗಮನಕ್ಕೆ ತರಕ್ ಬರ್ದಿದ್ದೇನೆ. ವಿಫ್ ಆಗ್ಬೋದು, ಸಚೇತಕರು ಅಂತ ಕರೀತಾರೆ. ಏನಂತ ಕರೀತಾರೆ? ಸಚೇತಕರು. ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತುತ ರಾಜ್ಯದ ಮುಖ್ಯ ಸಚೇತಕರು ಯಾರು? ಕಮೆಂಟ್ ಮಾಡಿ ನೋಡೋಣ. ನಮ್ಮ ವಿಧಾನಸಭೆ ಮುಖ್ಯ ಸಚೇತಕರು ಯಾರು? ವಿಪ್ ಆಗ್ಬೋದು, ಅದು ಲಾಭದಾಯಕ ಹುದ್ದೆ ಅಲ್ಲ. National Commission for Schedule Caste, Schedule Tribe, O B C, minority ಇವುಗಳಿಗೆಲ್ಲ chairman ಮತ್ತು ಮೆಂಬರ್ ಅದಾರಲ್ಲ, ಈ ಎಂ ಎಲ್ ಎ ಎಂ ಪಿಗಳು ಚೇರ್ಮನ್ ಮತ್ತು ಮೆಂಬರ್ ಆಗ್ಬೋದು, ಅದು ಲಾಭದಾಯಕ ಹುದ್ದೆ ಅಲ್ಲ ಅಂತ ಹೇಳಿ ವಿನಾಯಿತಿ ನೀಡಲಾಗಿದೆ. ಪ್ಲಾನಿಂಗ್ ಕಮಿಷನ್ ಅಂತ ಮೊದಲಿತ್ತು, ಈಗ ನೀತಿ ಆಯೋಗ ಅಂತ ಬಂದಿದೆ, ಅದಕ್ಕೆ ವೈಸ್ ಚೇರ್ಮನ್ ಇರ್ತಾರೆ, ಅದು ಲಾಭದಾಯಕ ಹುದ್ದೆ ಅಲ್ಲ, ಅದಕ್ಕೆ ಎಂ ಎಲ್ ಎ ಎಂ ಪಿಗಳು ಕೂಡ ಚೇರ್ಮನ್ ಆಗಬಹುದು. ಸಾರಿ, ಚೇರ್ಮನ್ ಆಗಿ ಬರಂಗಿಲ್ಲ, ಯಾಕಂದ್ರೆ ನೀತಿ ಆಯೋಗದ ಚೇರ್ಮನ್ ಯಾರು ಇರ್ತಾರೆ? ಆ, ಆ, ಪ್ರಧಾನಮಂತ್ರಿಗಳು ಇರ್ತಾರೆ. ವಿಶ್ವವಿದ್ಯಾಲಯದಲ್ಲಿ ಸಿಂಡಿಕೇಟ್ ಮತ್ತು ಸೆನೆಟ್ ಮೆಂಬರ್ಸ್ಗಳು ಇರ್ತಾರಲ್ಲ, ಅವರು ಕೂಡ ಎಂ ಎಲ್ ಎ ಎಂ ಪಿಗಳಾಗಬಹುದು, ಅದು ಲಾಭದಾಯಕ ಹುದ್ದೆ ಅಲ್ಲ. ಈ ತರ ಹಲವಾರು ಏನು ಹುದ್ದೆಗಳನ್ನ ಹತ್ತೊಂಬತ್ ನೂರ ಐವತ್ತೊಂಬತ್ತರ ಈ ಒಂದು Parliament P D Act nineteen fifty nine ಏನ್ ಮಾಡಿದೆ? ವಿನಾಯಿತಿ ಕೊಟ್ಟಿದೆ. ಇದು ಐದು ಬಾರಿ ಇಲ್ಲಿಯವರೆಗೆ ತಿದ್ದುಪಡಿಯಾಗಿದೆ, ಫೈವ್ ಟೈಮ್ಸ್ ಇದು ತಿದ್ದುಪಡಿಯಾಗಿದೆ. ಈ ಎಲ್ಲ ಅಂಶಗಳನ್ನ ಒಳಗೊಂಡು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಒಂದು ಕ್ವಶನ್ ಕೇಳ್ತಾನೆ. Consider the following statements. Statement number one, the Parliament P D Act nineteen fifty nine exempt several posts from disqualification on the grounds of office of profit. O P ಅಂದ್ರೆ ಶಾರ್ಟ್ಕಟ್ ನಲ್ಲಿ ಆಫೀಸ್ ಆಫ್ ಪ್ರಾಫಿಟ್ ಅಂತ ತಿಳ್ಕೊಳ್ಳಿ. ಈ ಸ್ಟೇಟ್ಮೆಂಟ್ ಸರಿಯೋ ತಪ್ಪೋ? Second statement, the above mentioned act was amended five times. ಐದು ಬಾರಿ ಈ ಒಂದು ಕಾಯ್ದೆ ತಿದ್ದುಪಡಿಯಾಗಿದೆ.
Next, the term of office of profit is well defined in the Constitution of India. ಈ ಆಫೀಸ್ ಆಫ್ ಪ್ರಾಫಿಟ್ ಅಂತಕ್ಕಂತಹ ಒಂದು ಟರ್ಮ್ ಭಾರತ ಸಂವಿಧಾನದಲ್ಲಿ ಇದನ್ನ ಡೆಫಿನಿಷನ್ ಮಾಡಲಾಗಿದೆ, ವ್ಯಾಖ್ಯಾನ ಮಾಡಲಾಗಿದೆ ಅಂತ ಕೊಟ್ಟಿದ್ದಾನೆ. ಇದರಲ್ಲಿ ಯಾವುದು ಸರಿ? ಒಂದು ಎರಡು ಸರಿನೋ, ಮೂರು ಮಾತ್ರ ಸರಿನೋ, ಎರಡು ಮೂರು ಸರಿನೋ, ಒಂದು ಎರಡು ಮೂರು ಸರಿನೋ? ನಿಮಗೆಲ್ಲ ಈಗಾಗಲೇ ಹೇಳಿದಾಗೆ ಇದು ಒಂದೇ ಸರಿ ಇದೆ. ಆಫೀಸ್ ಆಫ್ ಪ್ರಾಫಿಟ್ ಅಂತಕ್ಕಂಥದ್ದನ್ನ ಎಲ್ಲಿ the parliament ಕೆಲವೊಂದು ಪೋಸ್ಟ್ಗಳನ್ನ ಎಕ್ಸೆಂಪ್ಟ್ ಮಾಡಿದೆ, ಸರಿ ಇದೆ. ಈ ಒಂದು ಆಕ್ಟ್ ಐದು ಸರಿ ತಿದ್ದುಪಡಿಯಾಗಿದೆ, ಇದು ಸರಿ ಇದೆ. ಆದರೆ ಈ ಒಂದು ಆಫೀಸ್ ಆಫ್ ಪ್ರಾಫಿಟ್ ಅಂತಕ್ಕಂಥದ್ದನ್ನ ಭಾರತ ಸಂವಿಧಾನದ ಎಲ್ಲಿಯೂ ಕೂಡ ಡೆಫಿನಿಷನ್ ಕೊಟ್ಟಿಲ್ಲ, ವ್ಯಾಖ್ಯಾನ ಕೊಟ್ಟಿಲ್ಲ. ಹಾಗಾದ್ರೆ ಇದೇನಾಗ್ತದೆ? ತಪ್ಪಾಗ್ತದೆ. So that one nine two are correct, one nine two are correct, option A ಏನಾಗ್ತದೆ? ಕರೆಕ್ಟ್ ಆಗ್ತದೆ. ಈ ತರಹದ ಪಾಲಿಟಿ ಫ್ರಮ್ ಲಾಸ್ಟ್ ಪೇಜಸ್ ದಲ್ಲಿ ಹಲವಾರು ಪ್ರಶ್ನೆಗಳು ನಿಮಗೆ ಬರೋದಕ್ಕೆ ಸಾಧ್ಯತೆ ಇದೆ. ಇವುಗಳನ್ನ ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಇನ್ನು ಕೊನೆ ಸ್ಲೈಡ್ ಏನಂದ್ರೆ ಕೆಲವೊಂದು ಕೇಸ್ ಸ್ಟಡೀಸ್ ಹೇಳ್ತೀನಿ, ಇಂಥ ಪ್ರಕರಣಗಳು ಎಲ್ಲೆಲ್ಲಿ ಬಂದಿತ್ತು ಅಂತ. ಟೂ ತೌಸಂಡ್ ಸಿಕ್ಸ್ ರಲ್ಲಿ ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರ್ತದ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ಕಾಂಗ್ರೆಸ್ಸಿನ ಅಧ್ಯಕ್ಷರು ಎಂ ಪಿನೂ ಕೂಡ ಆಗಿದ್ರು, ನ್ಯಾಷನಲ್ ಅಡ್ವೈಸರಿ ಕೌನ್ಸಿಲ್ದು ಚೇರ್ಮನ್ ಕೂಡ ಆಗಿದ್ರು. ಆಫೀಸ್ ಆಫ್ ಪ್ರಾಫಿಟ್ ಪ್ರಶ್ನೆ ಇದ್ದಾಗ ಅವರು ತಮ್ಮ ಎಂ ಪಿ ಸ್ಥಾನಕ್ಕೆ ಏನ್ ಕೊಟ್ರು? ರಾಜೀನಾಮೆಯನ್ನ ಕೊಟ್ರು. ಅದೇ ರೀತಿ ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಜಯಾ ಬಚ್ಚನ್, ನಿಮ್ಗೆಲ್ಲ ಗೊತ್ತಿದೆ, ಜಯಾ ಬಚ್ಚನ್ ಯಾರು ಹೆಂಡತಿ? ಅಮಿತಾಬ್ ಬಚ್ಚನ್ ಅವ್ರ ಹೆಂಡತಿ. ಇವರು ಎಂ ಪಿ ಇದ್ದು ಉತ್ತರ ಪ್ರದೇಶದ ಫಿಲ್ಮ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಚೇರ್ಮನ್ ಆಗಿದ್ರು. ಇದು ಕೂಡ ಆಫೀಸ್ ಆಫ್ ಪ್ರಾಫಿಟ್ ಅಂತಕ್ಕಂಥ ವಿಷಯ ಬಂದಾಗ ಅವರು U P A film development corporation ಚೇರ್ಮನ್ಗೆ ರಾಜೀನಾಮೆಯನ್ನು ಕೊಡ್ತಾರೆ. ಅದೇ ರೀತಿ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ದೆಹಲಿ ವಿಧಾನಸಭೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅರವಿಂದ್ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇಪ್ಪತ್ತು ಎಂ ಎಲ್ ಎಗಳನ್ನ ಸಂಸದೀಯ ಕಾರ್ಯದರ್ಶಿಗಳು ಸಂಸದೀಯ ಕಾರ್ಯದರ್ಶಿಗಳು ಅಂತೇಳಿ ಹುದ್ದೆಗೆ ನೇಮಕಾತಿ ಮಾಡ್ತಾರೆ. ಈ ಸಂಸದೀಯ ಕಾರ್ಯದರ್ಶಿಗಳು ಹುದ್ದೆ ಕೂಡ ಒಂದು ಆಫೀಸ್ ಆಫ್ ಪ್ರಾಫಿಟ್ ಅಂತ ತಿಳ್ಕೊಂಡು ಪಿ I L ಹೋದಾಗ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಮನವಿ ಕೊಟ್ಟಾಗ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನ್ ಮಾಡ್ತದೆ? ಶಿಫಾರಸ್ ಮಾಡ್ತದ, ಸಂಸದೀಯ ಕಾರ್ಯದರ್ಶಿ ಹುದ್ದೆಗಳು ಆಫೀಸ್ ಆಫ್ ಪ್ರಾಫಿಟ್ ಆಗಿದೆ, ಸೊ that ಏನ್ ಮಾಡಿ ಆ ಹುದ್ದೆಯನ್ನ ರದ್ದು ಮಾಡಿ ಅಂತ ಹೇಳಿ ತೀರ್ಮಾನವನ್ನ ಕೊಡ್ತದೆ. This is all about part number nineteen. ಸಂಕೀರ್ಣ ರಾಷ್ಟ್ರಪತಿ ರಾಜ್ಯಪಾಲರಿಗೆ ಇರತಕ್ಕಂತಹ ಪರಮಾಧಿಕಾರಗಳು ಜೊತೆಗೆ ಲಾಭದಾಯಕ ಹುದ್ದೆಗಳ ಬಗ್ಗೆ ಇಷ್ಟೆಲ್ಲ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಿ. ಈ ಮಾಹಿತಿಗಳು ನಿಮ್ಗೆ ಹೊಸದು ಆಗಿತ್ತಂದ್ರೆ ನಾನು ಇದೇ ಮಾಹಿತಿ ಇದೇ ಮೊದಲ ಬಾರಿಗೆ ಇಂಥ ವಿಷಯವನ್ನು ತಿಳ್ಕೊಂಡಿದ್ದೀನಿ ಅಂತ ಕಮೆಂಟ್ ಮಾಡಿ. ಈ ಒಂದು ಕಮೆಂಟ್ ನಾನು ಇನ್ನೂ ಕೂಡ ಅತಿ ಹೆಚ್ಚು ಓದಿ ಓದಿ ಅನ್ಸೀನ್ ಟಾಪಿಕ್ಸ್ ಗಳನ್ನ ಯಾರೂ ಇಲ್ಲಿಯವರೆಗೆ ಹೇಳಿಲ್ಲವೋ ಅಂತ ಟಾಪಿಕ್ಸ್ಗಳನ್ನ ನಿಮ್ಗೆ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ಒಂದು ಸೆಷನ್ ಮುಕ್ತಾಯ ಮಾಡ್ತಾ ಇದ್ದೀನಿ. All the best.